ಅಲ್ಲ, ನನ್ನ ಆಸೆ ಒಂದು ಹೊತ್ತು ಮಾರ್ಬೇಕಂತ ಆಸೆ ಪ್ರಕಾರ ಕೊಡ್ಬೇಡ ನೀನು.
ನಿನ್ ಎತ್ತ ಇದ್ ನೋಡ್ಬಿಟ್ಟು ನೋಡಿಲೆ, ನಿನ್ ಎತ್ತ ಹೇಗೆ ನೋಡ್ತಾ ಹೋಗ್ತಾ ಇರ್ತಾವನು.
ಯಾವ್ರು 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 ಗೌಡ್ರೆ? ಬೆಟ್ಟದಪುರದವ್ರಾ? ಏನು ರೇಟ್ ಆಗೈತೆ ಎತ್ಕೊಳ್ಳು? ಹಾಂ, ಎಷ್ಟಕ್ಕೆ?
ಅಣ್ಣ ಓರಿಗಳ ಈ ಕಡೆ ತಿರ್ಗಣ.
ಹಾಂ, ಇಲ್ಲಣ್ಣ, ಈ ಕಡೆ ಬಣ್ಣ ಇಲ್ಲ ಸ್ವಲ್ಪ. ಇಲ್ಲಣ್ಣ, ನಾನೇ ಬರ್ತೀನಿ.
1.5 ಕೇಳಿದೀವಿ ಅಂತ ನಾವು.
ಇರೋಣ ಇರೋಣ ಇರೋಣ, ನಾನೇ ಬಂದೆ. ಹ್ಞೂ, ಮಾತಾಡೋಣ.
1,05,000 ಕೇಳಿದೀವಿ ಅಂತ ನಾವು. ಅವ್ರು 95,000 ಕೊಡುವಂತ ಅವ್ರು ಕೇಳ್ತಾವ್ರೆ. ಇನ್ನು ವ್ಯಾಪಾರ ಮುಗ್ದಿಲ್ಲ, ದುಡ್ಡು ಎಣ್ಸು ಅಂತ ಹೇಳ್ತಾ ಇದೀನಿ. ನಾವು ಮಿರ್ಲೆ ಹತ್ರ ಗನ್ನಳ್ಳಿ.
ಹಾಂ ಹಾಂ, ಗನ್ನಳ್ಳಿ ಅವರು.
ಹಾಂ,
ಹಾಂ ಹಾಂ, ಸರಿ ಸರಿ.
ಒಂದೆಲ್ಲ ಅದೇ, ಒಂದೆಲ್ಲ ಆಗಿಲ್ಲ, ವ್ಯಾಪಾರ ನಡೀತಾ ಇದೆ, ಇನ್ನೂ ಕಂಟಿನ್ಯೂ ಆಗಿಲ್ಲ.
ಇನ್ನೂ ವ್ಯಾಪಾರ ನಡೀತಾ ಐತೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ನಾವು ಹೆಚ್ಚು ಕಮ್ಮಿ ಒಂದು 14-15 ವರ್ಷದಿಂದ ಬರ್ತಾಯಿದ್ದೀವಿ, ಚಿಕ್ಕದ್ರಿಂದನೇ.
15 ವರ್ಷದಿಂದ ಬರ್ತಾ, ಚಿಕ್ಕದ್ರಿಂದನೂ ಬರ್ತಾ ಇದ್ದೀರಿ.
ಹೌದು,
ಅಂದರೆ ಅಪ್ಪ ಕಟ್ತಾ ಇದ್ರಿ, ಈಗ ನೀವು ಕಟ್ತಾ ಇದ್ದೀರಾ ಅದನ್ನು ನೋಡ್ಕೊಂಡು.
ಹಾಂ ಹಾಂ ಹೌದು ಹೌದು.
ಏನೇನು ಫುಡ್ ಕೊಡ್ತೀರಾ?
ನಾವು ರವೆ ಬೂಸ, ಗೋಧಿ ಬೂಸ, ಉಳ್ಳಿ ನುಚ್ಚು, ಮೊಟ್ಟೆ, ಹಾಲು ಎಲ್ಲ, ತುಪ್ಪ, ಬೆಣ್ಣೆ.
ಹ್ಞೂ ಹ್ಞೂ ಮೊಟ್ಟೆ ಏನು ಕೊಡೋದು? ಮೊಟ್ಟೆ ಏನು ಕೊಡ್ತೀರಾ?
ಮೊಟ್ಟೆ ವಿಟಮಿನ್ ಚೆನ್ನಾಗಿರಲಿ, ಆರೋಗ್ಯ, ಆಮೇಲೆ ಜೀರ್ಣಶಕ್ತಿ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ.
ಹ್ಞೂ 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 ಏನು ರೇಟ್ ಹೇಳ್ತಾ ಇದ್ದೀರಾ? ಏನು ರೇಟ್ ಹೇಳ್ತಾ ಇರೋದು?
ಇವಾಗ 1.25 2.25 ಹೇಳ್ತಾ ಇದೀವಿ.
ಹ್ಞೂ ಅಲ್ಲ, ಏನಾದ್ರು ಬಂದರೆ ತಗೊಳ್ಳೋದಕ್ಕೆ ಹೆಚ್ಚು ಕಡಿಮೆ ಆಗುತ್ತಾ?
ಹೆಚ್ಚು ಕಮ್ಮಿ ಆದರೆ ಕೊಡ್ತೀವಿ.
ಹೆಚ್ಚು ಕಡಿಮೆ ಆದರೂ ಕೊಡ್ತೀರಾ?
ಹೌದು, ಹ್ಞೂ, ನೀಟಿಗೆ ಬಂದರೆ ಕೊಡ್ತೀವಿ.
ಹ್ಞೂ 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 ಹಾಂ, ಎಲ್ಲ ಕಡೆ ಹೋಗ್ತೀರಾ ಜಾತ್ರೆಗೆ?
ಹಾಂ ಹೌದು ಹೌದು, ಎಲ್ಲ ಕಡೆ ಹೋಗ್ತೀವಿ.
ಹಳ್ಳಿಕಾರ್ ಜಾತ್ರೆ ಎಲ್ಲ ನಡೀತದಲ್ಲ, ಎಷ್ಟು ಕಟ್ಟಿರ್ಬೋದು ಅಂದಾಜು ಈ ಚುಂಚನಕಟ್ಟೆ ಜಾತ್ರೆ?
ಚುಂಚನಕಟ್ಟೆ ಹೆಚ್ಚು ಕಮ್ಮಿ ಸುಮಾರು ಇಷ್ಟು ಜೊತೆ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಸುಮಾರು ಕಟ್ಟಿದ್ದಾವೆ.
ಹಾಂ
ಇಷ್ಟು ವರ್ಷಕ್ಕೆ ಈ ವರ್ಷ ಜಾಸ್ತಿ ದನ ಬಂದಿರೋದು.
ಹಾಂ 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 ಕೊಂಬೆಲ್ಲ ಏನಕ್ಕೆ ಮುರ್ಸೋದು?
ಕೊಂಬು ಆಕಾರವಾಗಿ ಕಾಣಲಿ, ಸುಗುಣವಾಗಿ ಕಾಣಲಿ, ನೋಡೋಕ್ಕೆ ಹಸುಗೆ ಕೊಂಬು ನತ್ತಿನೇ ಆಕಾರಕ್ಕೆ.
ಹ್ಞೂ ಹ್ಞೂ ಅದು ನೋಡಿ ತಗೊಳ್ಳೋರು ಎಲ್ಲ ನೋಡ್ತಾರೆ, ಕಾಲು ಸರಿಯಾಗಾಯ್ತಾ,
ಹೌದು, ಎಲ್ಲ ನೋಡ್ತಾರೆ. ಹೌದು, ಕಾಲು ಚೆನ್ನಾಗೈತಾ, ಕೊಂಬು ಏನಾದ್ರು ಮುರಿದೈತಾ, ಯಾವುದು ಹಲ್ಲುನು ಕರೆಕ್ಟಾಗಿರ್ಬೇಕು.
ಹಲ್ಲುಗಳು. ಹಾಂ
ಇಷ್ಟಲ್ಲು ಅಂತ ಅಂದ್ಬಿಟ್ಟು ಅದು ಬೆಳವಣಿಗೆ ಮುಖಾಂತರ ಹಲ್ಲಲ್ಲಿ ಇಷ್ಟು ಬೆಳವಣಿಗೆ ಆಗಿದೆ ಅಂತ ಅಂದ್ಬಿಟ್ಟು, ಇಷ್ಟು ಏಜ್ ಆಗಿದೆ ಅಂದ್ಬಿಟ್ಟು ಹಲ್ಲಲ್ಲಿ ಪತ್ತೆ ಹಿಡಿತಾರೆ ಅವರು.
ಹ್ಞೂ
ರಾಹುಲ್ ಗೌಡ್ರು ತಳಿ ನೋಡಕ್ಕೆ ಎಷ್ಟೊಂದು ಜನ ಮಂದಿ ಬಂದಿದ್ದಾರೆ ನೋಡಿ. ಬರ್ತಾ ಇದೆ ನೋಡಿ ಈಗ.
ಈ ಕಡೆ ಬನ್ರಪ್ಪ ಸ್ವಲ್ಪ.
ಊರಿಗೆ ಕಳಿಸ್ತೀನಿ ಮೇಲ್ಕೆ.
ಡಾಕ್ಟ್ರ್ ಎಲ್ಲ ಬಂದಿಲ್ವಾ? ರಾಹುಲ್ ಗೌಡ್ರು ಬರಲಿಲ್ವಾ? ಬರ್ತಾ ಇದ್ದೀನಿ ಅಂದ್ರಲ್ಲ.
ಮಾತಾಡಿವ್ರೆ.
ಅಣ್ಣ ಅಣ್ಣ ನಾವಿಲ್ಲಿ ಅಡ್ಡದ ಕೊಪ್ಪಲು.
ಯಾವ್ರಿಂದ ಬಂದಿರೋದು? ಆಡ್ಯದ ಕೊಪ್ಪಲು. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಚುಂಚನಕಟ್ಟೆ ಜಾತ್ರೆಗೆ?
ಅಣ್ಣ ನಾನು ಚಿಕ್ಕ ಒಂದು 16-17 ವರ್ಷ ವಯಸ್ಸಿತ್ತನ ಅವಲಿಂದ ಜಾತ್ರೆ ಬರ್ತಿದ್ದೀನಿ.
ಹಳ್ಳಿಕಾರ್ ಎತ್ತ ಅಂದ್ರೆ ಫುಲ್ ಕ್ರೇಜು ನಿಮಗೆ.
Full craze.
ಎಷ್ಟು ಹೇಳ್ತಾ ಇದ್ದೀರಾ ರೈಟು?
ಅಣ್ಣ ಇವಕ್ಕೆ 95,000 ಹೇಳ್ತಾ ಇದ್ದೀನಿ,
95,000. ಹೆಚ್ಚು ಕಡಿಮೆ ಮಾಡ್ತೀರಾ ಕೇಳಿದ್ರೆ?
ಕೇಳಿದ್ರೆ ಮಾಡ್ಕೊಡ್ತೀವಿ.
ಎಲ್ಲಿ ಬಂದಿದ್ದೀರಾ ಇಲ್ಲಿ ತಗೋಗೋದಕ್ಕೆ?
ಇಲ್ಲಿಗೆ ಹಾವೇರಿ, ಹುಬ್ಳಿ, ದರ್ಗಾ, ಧಾರವಾಡ ಈ ಕಡೆ ಸೈಡಿಂದೆಲ್ಲ ಬಂದವ್ರೆ ಅಣ್ಣ.
ಹ್ಞೂ ಹ್ಞೂ
ದೂರ ದೂರದಿಂದೆಲ್ಲ ಬಂದಿದ್ದಾರೆ ಅಣ್ಣ.
ಏನೇನು ಫುಡ್ ಕೊಡ್ತೀರಾ ಇದಕ್ಕೆ?
ಮಾಮೂಲಿ ಉಳ್ಳಿ ನುಚ್ಚು, ರವೆ ಬೂಸ, ಅಕ್ಕಿ ನುಚ್ಚು, ಜೋಳದ ನುಚ್ಚು.
ಹ್ಞೂ ಮೊಟ್ಟೆ ಏನೂ ಕೊಡಲ್ವಾ?
ಮೊಟ್ಟೆ ಏನೂ ಕೊಡಲ್ಲ ಅಣ್ಣ ನಾವು.
ಕೆಲವ್ರು ಕೊಡ್ತಾರಂತಲ್ಲ ಮೊಟ್ಟೆ.
ಕೆಲವ್ರು ಕೊಡ್ತಾರೆ ಅಣ್ಣ, ನಾವೇನು ಆ ರೀತಿ ಕೊಡಲ್ಲ.
ಏನು ಕೊಡೋದು ಮೊಟ್ಟೆನ?
ಮೊಟ್ಟೆ ಅಂತಂದ್ರೆ ಅಣ್ಣ ಅದು ಈ ಗೋಪುರ ಬರಲಿ ಮತ್ತೆ ಕೈಕಾಲು ಕಂಬೆಲ್ಲ ದಪ್ಪ ಆಗ್ಲಿ ಅಂತ ಅಂದ್ಬಿಟ್ಟು ಮೊಟ್ಟೆ ಕೊಡ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹ್ಞೂ ಕೊಂಬೆಲ್ಲ ಮುರ್ಸೋದೇನಕ್ಕೆ?
ಅದ್ರ ಕೊಂಬೆಲ್ಲ ನೀಟಾಗಿ ಕಾಣ್ಲಿ ದನ, ಆಮೇಲೆ ಶೋಕಿಯಾಗಿ ಕಾಣ್ಲಿ ಅಂತ ಅಂದ್ಬಿಟ್ಟು ಹಳ್ಳಿಕಾರು ಮಾಡ್ಸೋದು.
ಹ್ಞೂ ಹ್ಞೂ ಇಲ್ಲಿ ಶೋಕಿಗೂ ಕಟ್ತಾರೆ, ಇಲ್ಲ ಮಾರಕ್ಕೂ ತರ್ತಾರೆ, ತಗೋಕ್ಕೂ ಬರ್ತಾರೆ.
ಹೌದೌದು. ಹಾಂ, ಶೋಕಿ, ಗೇಯಕ್ಕೆ, ಬೇಸಾಯಕ್ಕೆ, ಮತ್ತೆ ಚಪ್ರಕ್ಕೆ, ಬ್ಯಾಂಡು ಗಿಂಡು ಹೊಡ್ಸೋಕ್ಕೆ ತಂದು ಕೊಡ್ತಾರೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಳ್ಳೆ ಎತ್ತವೆ ಅಣ್ಣ, ಹಳ್ಳಿಕಾರು ಒಳ್ಳೊಳ್ಳೆ ಎತ್ತವೆ. ಚುಂಚನಕಟ್ಟೆಯಲ್ಲಿ ಬಂದು ಆಯ್ಕೆ ಮಾಡಿ ಎತ್ಕೊಂಡೋದ್ರೆ ಒಳ್ಳೊಳ್ಳೆ ಮುಂದೆ ಬೆಲೆ ಬಾಳೋ ಅಂತ ಬಂಡವಾಳಗಳವೆ ಅಣ್ಣ ಇಲ್ಲಿ.
ಓಕೆ, ಮಾತಾಡಿ ಸರ್.
ಹೇಳಿ ಸರ್, ನಾವು ಬೆಡತ್ಪುರ ಆನೆಗಳು.
ಯಾವೂರಿಂದ ಬಂದಿರೋದು? ಬೆಟ್ಟದಪುರ.
ಹಾಂ, ಇಲ್ಲ ಅಣ್ಣ, ಜೊತೆ ಇದ್ದು ಒಂದು ಕೂಟ ಬಿಚ್ಚಿ ಹಾಕಿದ್ದೀವಿ
ಬರೀ ಒಂಟಿ ಎತ್ತು ಅಷ್ಟೇ? ಹಾಂ, ಹೌದಾ? ಎಷ್ಟು ಹೇಳ್ತಾ ಇದ್ದೀರಾ?
ಅಣ್ಣ. 1.2 ಲಕ್ಷ ಹೇಳ್ತಾ ಇದ್ದೀವಿ.
2 ಲಕ್ಷ ಹೇಳ್ತಾ ಇದ್ದೀರಾ. ಹಾಂ, ಬಂದರೆ ಹೆಚ್ಚು ಕಡಿಮೆ ಮಾಡ್ತೀರಾ?
ಹಾಂ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಅಣ್ಣ.
ಪ್ರತಿ ವರ್ಷನೂ ಕಟ್ತೀರಾ ಚುಂಚನಕಟ್ಟೆ ಜಾತ್ರೆ?
ಪ್ರತಿ ವರ್ಷನೂ ಬರ್ತೀನಿ ಚುಂಚನಕಟ್ಟೆ ಜಾತ್ರೆ.
ಹ್ಞೂ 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 ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ನಾವು ಆಲೇ ಒಂದು 10 ವರ್ಷದಿಂದ ಬರ್ತಾಯಿದ್ದೀವಿ
10 ವರ್ಷದಿಂದ. ಏನೇನು ಫುಡ್ ಕೊಡ್ತೀರಾ?
ಅಣ್ಣ. ರವೆ ಬೂಸ, ಹುಳ್ಳಿ ನುಚ್ಚು, ಗೋಧಿ ಬೂಸ, ಹಾಲು, ಮೊಟ್ಟೆ ಕೊಡಲ್ಲ
ಹ್ಞೂ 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 ಹಾಲು. ಮೊಟ್ಟೆ ಕೊಡಲ್ವಾ? ಮೊಟ್ಟೆ ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡಲ್ವಲ್ಲ, ಏನಕ್ಕೆ?
ಅಣ್ಣ. ಕೆಲವರು ಕೊಡ್ತಾರೆ, ಕೆಲವರು ಕೊಡಿಕ್ಲ.
ಹಾಂ, ಏನು ಕೊಡ್ತಾರೆ ಮೊಟ್ಟೆನ?
ನಾ ಹಂಗೆ ಅಣ್ಣ. ಅದು ಸ್ವಲ್ಪ ಮೇವು ತಿಂದು ಚೆನ್ನಾಗಿ ಮಿಂಚು ಬರಲಿ, ಆರೋಗ್ಯದ ಇದು ಮಲಕ್ ತಗೊಳ್ಳಿ, ಎತ್ತು ಮಿಂಚು ಚೆನ್ನಾಗಿ ಕಾಣಲಿ ಅಂತ.
ಹಾಂ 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 ಹಾಂ. ಏ ಬೇರೆ ಕಡೆ ಜಾತ್ರೆ ನಡೆದ್ರೆ ಆಮೇಲೆ?
ಬೇಡಕ್ಕೆ ಬೆಡತ್ಪುರ ಹೋಯ್ತೀವಿ ಅಣ್ಣ, ಹೇಮಗಿರಿ, ಮತ್ತಿನ್ನೆಲ್ಲಿಲ್ಲ, ಮೂರೇ ಜಾತ್ರೆ ಅಣ್ಣ ನಮ್ಮ.
ಹಾಂ, ಮತ್ತೆ ಬೇಬಿ ಬೆಟ್ಟ ಅಲ್ಲೆಲ್ಲ ಹೋಗಲ್ಲ.
ಅವಕ್ಕೆ ಹೋಗಲ್ಲ.
ಹಾಂ ಹಾಂ ಹಾಂ.
ಇರು ಇರು ಇರು.